ತುಂಬ ಖಾಸಗಿಯಾಗಿ ಬದುಕಿದವರು ಅಷ್ಟೇ ಖಾಸಗಿಯಾಗಿ ನಾನು ಅವಳನ್ನು ಬೀಳ್ಕೊಡ ಬಯಸ್ತೇನೆ ಹಾಗಂತ ಅವಳು ನನಗೆ ಸಲ್ಲೋಕೆ ಮೊದಲೇನೇ ಇಡೀ ಕರ್ನಾಟಕಕ್ಕೆ ಸೇರಿದವಳು ಅವಳ ಒಂದೇ ಒಂದು ಆಶಯ ಇತ್ತು ಮಾಧ್ಯಮದವರ ಎದುರು ನಿಂತು ಏನಾಯಿತು ಅಂತ ಹೇಳು ಅಂತ ಅಷ್ಟನ್ನು ನಾನು ಎರಡು ಗಂಟೆ ಹಿಂದೆ ಒಂದು ಫೇಸ್ಬುಕ್ ಪೋಸ್ಟ್ನಲ್ಲಿ ಹೇಳಿದ್ದೇನೆ ಎರಡು ವರ್ಷದ ಹಿಂದೆ ಅಂದರೆ ಇದೇ ಜುಲೈನಲ್ಲಿ ಶ್ವಾಸಕೋಶದ ಕ್ಯಾನ್ಸರ್ ಅಂತ ತಪಾಸಣೆಯಲ್ಲಿ ಗೊತ್ತಾಯಿತು ಅದಾಗಲೇ ನಾಲ್ಕನೆಯ ಹಂತದಲ್ಲಿತ್ತು ಮೊದಲು ನೋಡಿದ ವೈ ವೈದ್ಯರು ತಿಂಗಳು ತಿಂಗಳಿದ್ದರೆ ಹೆಚ್ಚು ಅಂತ ಹೇಳಿದ್ರು ಆದರೆ ಅವಳು ಛಲಗಾತಿ ಏನಾದರೂ ಮಾಡಿ ನಾನು ಗೆಲ್ತೀನಿ ಅನ್ನುವ ಒಂದು ಛಲ ಇತ್ತು ಅದಾದಮೇಲೂ ಕೂಡ ಒಂದೂವರೆ ಎರಡು ಒಂದೂವರೆ ವರ್ಷ ಅಂತ ಇಟ್ಕೊಳ್ಳೋಣ ಜನವರಿಯವರೆಗೆ ಹೋರಾಡ್ ಹೋರಾಡದ್ಲು ಫೆಬ್ರವರಿಯಿಂದ ಸ್ವಲ್ಪ ಸೋತ್ಲು ಏಕೆಂದರೆ ಇದು ದೇಹವೇ ದೇಹವನ್ನು ಬಾಧಿಸ್ತಕ್ಕಂಥ ಒಂದು ಒಂದು ವ್ಯಾಧಿ ಹಾಗಾಗಿ ನಮಗೆ ನಾವೇ ಹೋರಾಡೋದು ಹೋರಾಡ್ಕೊಳ್ಳೋದಂತ ಇಂಥದ್ದು ನಾನು ಅರಿತಿರೋ ಹಾಗೆ ಈ ಕ್ಯಾನ್ಸರ್ ಅನ್ನೋದು ದಟ್ ವಾಂಟ್ಸ್ ಟು ಮೇಕ್ ಯು ಅ ಡಿಫ್ರೆಂಟ್ ಪರ್ಸನ್ ನೀನಲ್ಲದ ಇನ್ನೊಂದು ವ್ಯಕ್ತಿತ್ವವನ್ನು ನಿಮ್ಮ ಮೇಲೆ ಹೇರೋಕೆ ಬಯಸುತ್ತೆ ಅವಳು ಧೀರೆ ಅದನ್ನು ಮಣಿಸಿದ್ಲು ಇಷ್ಟು ವರ್ಷ ಕೊನೆಗೂ ಆಗಲಿಲ್ಲ ನಾವಿಬ್ಬರು ಜಂಟಿಯಾಗಿ ಇದರಲ್ಲಿ ಸೋತಿದ್ದೀವಿ ಅಂತ ನಿಮ್ಮೆದುರು ಹೇಳಕ್ಕೆ ಇಷ್ಟಪಡ್ತೇನೆ ಬರುವ ಅಕ್ಟೋಬರ್ಗೆ ಒಳಗೆ ಐವತ್ತೆಂಟು ವರ್ಷ ತುಂಬ್ತಿತ್ತು ಆದರೆ ಅವಳ ದೇಹ ಅನ್ನೋದು ಒಂದು ಒಂದು ಮಾಯಕ ಅಂತ ನನಗನ್ಸುತ್ತೆ ಅದು ತನ್ನ ನಿಜವಾದ ವಯಸ್ಸನ್ನು ಯಾವತ್ತೂ ತೋರಿಸಲಿಲ್ಲ ಐ ವುಡ್ ಆಲ್ವೇಸ್ ಸೇ ಯುವರ್ ಎಚ್ಜ್ಲೆಸ್ ಬ್ಲಂಡರ್ ಅಂತ ಆ್ಯಂಡ್ ದಟ್ಸ್ ಹೌ ಶಿ ಲಿವ್ಡ್ ಒಂಬತ್ತು ಒಂಬತ್ತುವರೆ ಸುಮಾರಿನಲ್ಲಿ ನಿಧಾನವಾಗಿ ದೇಹ ತನ್ನನ್ನು ತಾನು ಹಿಂಪಡ್ಕೊಳ್ತು ಅಂತ ಹೇಳಕ್ಕೆ ಬಯಸ್ತೇನೆ ಇದಕ್ಕಿಂತ ಹೆಚ್ಚೇನೂ ಹೇಳಲಾರೆ ದಯವಿಟ್ಟು ನೀವುಗಳೆಲ್ಲ ತಮ್ಮ ತಮ್ಮ ಗೂಡುಗಳಿಗೆ ಹೋಗಬಹುದು ನಾಳೆ ಬೆಳಿಗ್ಗೆ ಏಳೂವರೆಯ ಸುಮಾರಿಗೆ ಇಲ್ಲೇ ಕರ್ಕೊಂಡು ಬರ್ತೇನೆ ಮನೆಯಲ್ಲಿ ಕುಟುಂಬದವರಿದ್ದಾರೆ ಅವ್ರ ಜೊತೆ ಅಟ್ಲೀಸ್ಟ್ ಈ ರಾತ್ರಿಯನ್ನು ನಾನು ಕಳೀಲಿ ಬಯಸ್ತೇನೆ ಏಳುವರೆ ಸುಮಾರಿಗೆ ಇಲ್ಲಿ ಬರಬಹುದು ಅಷ್ಟೆ